ಓಂ ಜಯಂತಿ ಮಂಗಲ ಕಾಲಿ ಭದ್ರಕಾಲಿ ಕಪಾಲಿನಿ ದುರ್ಗಾ ಕ್ಷಮಾ ಶಿವಾ ಧಾತ್ರಿ ಸ್ವಾಹಾ ಸ್ವಾದಾ ನಮೋಸ್ತುತೇ. ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಈ ವಿಡಿಯೋದಲ್ಲಿ ತಿಳಿಯಲಿದ್ದೇವೆ ಮಹಾಗೌರಿಯ ಕತೆ, ಪೂಜೆ ಮತ್ತು ಮುಹೂರ್ತ. ಈ ವರ್ಷದಲ್ಲಿ ಅಂದರೆ 2025ರಲ್ಲಿ ಎಲ್ಲಾನು ಎರಡೆರಡು ದಿವಸ ಬರ್ತಾ ಇದೆ. ಅದಕ್ಕೆ ಸರಿಯಾದ ಪೂಜೆಯ ಮುಹೂರ್ತವನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೇಗಿದೆ ಅಂತ ಹೇಳಿ ಲೈಕ್ ಕೊಡೋದನ್ನ ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಓಂ ಶ್ರೀ ಗಣೇಶಾಯ ನಮಃ. ಮೊದಲಿಗೆ ಮಹಾಗೌರಿ ಮಾತೆಯ ಕಥೆಯನ್ನು ನೋಡೋಣ. ದೇವಿ ಮಹಾಗೌರಿ ನವರಾತ್ರಿಯ 8ನೇ ದಿನದಲ್ಲಿ ಪೂಜಿಸಲ್ಪಡುವ ದುರ್ಗೆಯ ಒಂದು ರೂಪ. ಕತೆ: ಪಾರ್ವತಿ ದೇವಿಯು ಬಾಲ್ಯದಲ್ಲಿಯೇ ಮಹಾತಪಸ್ಸು ಮಾಡಿದಳು. ಶ್ರೇಷ್ಠವಾದ ತಪಸ್ಸನ್ನು ಮಾಡುವಾಗ ತಾಯಿಯ ದೇಹವು ಮಣ್ಣಿನಿಂದ, ಧೂಳಿನಿಂದ ಮತ್ತು ಕಠಿಣ ಪರಿಸರದಿಂದ ಕಪ್ಪಾಗಿತ್ತು. ಅನೇಕ ವರ್ಷಗಳ ತಪಸ್ಸಿನ ನಂತರ ಭಗವಾನ್ ಶಿವನು ಪ್ರತ್ಯಕ್ಷನಾದರು. ಪಾರ್ವತಿ ದೇವಿಯು ತಪಸ್ಸು ಮಾಡುವಾಗ ಕೇವಲ 8 ವರ್ಷ ಇತ್ತು ಅಂತ ಹೇಳುತ್ತಾರೆ. ಶಿವನು ಅವಳ ತಪಸ್ಸಿನಿಂದ ಸಂತುಷ್ಟನಾಗಿ ಅವಳನ್ನು ತನ್ನ ಪತ್ನಿಯಾಗಿ ಅಂಗೀಕರಿಸಿದನು. ನಂತರ ಗಂಗೆಯ ಪವಿತ್ರ ಜಲದಿಂದ ಅವಳನ್ನು ಸ್ನಾನ ಮಾಡಿಸಿದರು. ಆ ಸಮಯದಲ್ಲಿ ಅವಳ ದೇಹವು ಅತ್ಯಂತ ಶುಭ್ರವಾದ ಬಿಳಿಯ ಹೊಳಪುಳ್ಳ ರೂಪವನ್ನು ತಾಯಿ ಪಡೆದಳು. ಈ ಕಾರಣಕ್ಕೆ ಅವಳಿಗೆ ಮಹಾಗೌರಿ ಎಂಬ ಹೆಸರು ಬಂತು. ತಾಯಿಯ ರೂಪ ಹಾಗೂ ಮಹಿಮೆ. ಮಹಾಗೌರಿ ಮಾತೆಯ ದೇಹವು ಚಂದ್ರನಂತೆ ಬಿಳಿಯಾಗಿ ಹೊಳೆಯುತ್ತದೆ. ಅವಳು ಶ್ವೇತ ವಸ್ತ್ರ ಧರಿಸಿದ್ದಾಳೆ. ಒಂದು ಹಸ್ತದಲ್ಲಿ ತ್ರಿಶೂಲ, ಮತ್ತೊಂದು ಹಸ್ತದಲ್ಲಿ ಡಮರು ಹಿಡಿದಿದ್ದಾಳೆ. ವೃಷಭ ಮೇಲೆ ಸವಾರಿಯಾಗಿರುವಳು. ಮಹತ್ವ: ಅವಳು ಭಕ್ತರ ಎಲ್ಲ ಪಾಪ ಕಷ್ಟಗಳನ್ನು ನಿವಾರಿಸುತ್ತಾಳೆ. ಶಾಂತಿ, ಸೌಭಾಗ್ಯ, ಸತ್ಯ, ದೈವಿಕ ಜ್ಞಾನವನ್ನು ಅನುಗ್ರಹಿಸುತ್ತಾಳೆ. ಕುಮಾರಿಯರಿಗೆ ಉತ್ತಮ ವರವನ್ನು ನೀಡುವವಳು. ಮಹಾಗೌರಿ ಮಾತೆಯು 4 ಭುಜಗಳು ಹೊಂದಿದ್ದಾಳೆ. ಮೇಲ್ಗಡೆ ಬಲಗೈಯಲ್ಲಿ ತ್ರಿಶೂಲ ಹಿಡಿದಿದ್ದಾರೆ, ಮೇಲ್ಗಡೆ ಎಡಗೈಯಲ್ಲಿ ಡಮರು ಹಿಡಿದಿದ್ದಾರೆ, ಕೆಳಗಡೆ ಬಲಗೈ ವರದ ಮುದ್ರೆಯಲ್ಲಿದೆ, ಮತ್ತೆ ಎಡಗಡೆ ಇರೋ ಬಲಗೈ ಕೆಳಗಿಂದು ಅಭಯ ಮುದ್ರದಲ್ಲಿದೆ. ಪೂಜೆಯ ವಿಧಾನ: ದೇವಿಯ ಚಿತ್ರ ವಿಗ್ರಹವನ್ನು ನೀರು ಮತ್ತು ಹಾಲಿನಿಂದ ಶುದ್ಧಗೊಳಿಸಬೇಕು. ಶ್ವೇತ ಹೂವು, ಬಿಳಿ ವಸ್ತ್ರ, ಅಕ್ಷತೆ ಅರ್ಪಿಸಬೇಕು. ನೈವೇದ್ಯಕ್ಕೆ ತೆಂಗಿನಕಾಯಿ, ಬಾಳೆಹಣ್ಣು, ಇಲ್ಲವೆಂದರೆ ತಾಯಿಗೆ ಹಾಲಿನಿಂದ ಮತ್ತು ಅಕ್ಕಿಯಿಂದ ಮಾಡಿದ ಶ್ವೇತಬಣ್ಣದ ಖೀರನ್ನು ಅರ್ಪಿಸಬೇಕು.
ತಾಯಿಯ ಆರತಿ ಮಾಡಿ ಕೊನೆಗೆ ದೇವಿಯ ಮಂತ್ರಗಳನ್ನು ಜಪಿಸಬೇಕು. ಮಂತ್ರಗಳನ್ನು ಮುಂದೆ ಕೊಡುತ್ತೇನೆ. ಅದಕ್ಕಿಂತ ಮುಂಚೆ ನಾವು ಸಮಯ ಅಂದರೆ ಪೂಜೆ ಮಾಡುವ ಸಮಯ ಸಹಿ ಮುಹೂರ್ತವನ್ನು ತಿಳಿದುಕೊಂಡು ಬರೋಣ. ಯಾಕೆಂದರೆ ಈ ವರ್ಷ ಎಲ್ಲನೂ ಎರಡೆರಡು ಸಾರಿ ಬರ್ತಾ ಇದೆ, ಅಂದರೆ ಎರಡೆರಡು ದಿನ ಬರ್ತಾ ಇದೆ. ಅದಕ್ಕೆ ತುಂಬ ಜನ ಕನ್ಫ್ಯೂಸ್ ಆಗ್ತಾ ಇದ್ದಾರೆ. ನಾನು ಹೇಳ್ತೀನಿ ಬನ್ನಿ. 2025ರ ಮಹಾಗೌರಿ ಪೂಜೆ ಅಂದರೆ ಮಹಾ ಅಷ್ಟಮಿ ದಿನಾಂಕ 30 sept 2025ರ ಮಂಗಳವಾರದಂದು ಮಾಡಲಾಗುತ್ತದೆ. ನೋಡಿ, 2 ದಿವಸ ಬರ್ತಾ ಇದೆ, ಹೇಳ್ತೀನಿ. ಅಷ್ಟಮಿ ತಿಥಿ ಆರಂಭವಾಗುವುದು 29 sept ಮಧ್ಯಾಹ್ನ 12:21ರಿಂದ, ಅಂದರೆ 29 ಸೆಪ್ಟೆಂಬರಿಂದ ಆರಂಭವಾಗ್ತಾ ಇದೆ ಸೋಮವಾರ ಮಧ್ಯಾಹ್ನ. ಅಷ್ಟಮಿ ತಿಥಿ ಅಂತ್ಯ 30 ಸೆಪ್ಟೆಂಬರ್ ಮಧ್ಯಾಹ್ನ 2:02ಕ್ಕೆ. ನೋಡಿ, ಈ ವರ್ಷ ಎಲ್ಲೇನು ಎರಡೆರಡು ಆಗ್ತಾ ಇದ್ದೇವೆ. ಯಾವುದೇ ಭಯ ಇಲ್ಲದೆ 2 ದಿನನ ನಾವು ದೇವಿಯ ಆರಾಧನೆ ಮಾಡಬಹುದು. ಪೂಜೆ ಮಾಡುವ ಉತ್ತಮ ಸಮಯ ಬೆಳಿಗ್ಗೆ ಬ್ರಹ್ಮ ಮುಹೂರ್ತ 4:30ರಿಂದ ಬೆಳಗ್ಗೆ 6 ಗಂಟೆಯವರೆಗೆ, ಮತ್ತು ಸೂರ್ಯೋದಯದ ನಂತರ ಬೆಳಗ್ಗೆ 6:30ರಿಂದ 9 ಗಂಟೆಯವರೆಗೆ, ಮತ್ತು ಅದೇ ಥರ ಸಂಜೆ 6 ಗಂಟೆಯಿಂದ 8 ಗಂಟೆಯವರೆಗೆ ವಿಶೇಷ ಪೂಜೆ ಮಾಡಬಹುದು. ನೋಡಿ, ನೈಟು 6 ಗಂಟೆಯಿಂದ 8 ಗಂಟೆವರೆಗೂ ಮಾಡಬಹುದು ನಾವು. ಮತ್ತು ಸೆಪ್ಟೆಂಬರ್ 29ರಂದು ಮಧ್ಯಾಹ್ನ ಅಂತೂ ಮಾಡೋಕ್ಕಾಗಲ್ಲ, ಅದಕ್ಕೆ ಆವಾಗಲೂ ಸಂಜೆ 6 ಗಂಟೆಯಿಂದ ರಾತ್ರಿ 8 ಗಂಟೆವರೆಗೂ ನಾವು ಪೂಜೆನ ಮಾಡ್ಬೋದು 2 ದಿವಸ. ಮಾತೆಯ ಸರಳವಾದ ಮಂತ್ರ ಓಂ ದೇವಿ ಮಹಾಗೌರಾಯೈ ನಮಃ. ಧ್ಯಾನ ಮಂತ್ರ ಶ್ವೇತಾವರ್ಷೆ ಸಮಾರೂಢ ಶ್ವೇತಾಂಬರಧಾರ ಶುಭ ಶ್ವೇತಾಲೋಲಿತ ವಕ್ಷೋರ್ಜ ಶ್ವೇತಾಲಂಕಾರ ಭೂಷಿತ. ಮಹಾಗೌರಿ ಮಾತೆಯ ಸ್ತೋತ್ರ ಮಂತ್ರ ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವದಾ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ನೋಡಿದ್ರಲ್ಲ, ತಾಯಿಯ ಕತೆ, ಮಹಿಮೆ, ಮಹತ್ವ ಮತ್ತು ಪೂಜೆ ವಿಧಾನ, ಪೂಜೆಗೆ ಸರಿಯಾದ ಮುಹೂರ್ತ ಎಲ್ಲವನ್ನು ಈ ವಿಡಿಯೋದಲ್ಲಿ ನೀಡಿದ್ದೇನೆ. ಮಾಹಿತಿ ಇಷ್ಟ ಆದರೆ ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ವಿಡಿಯೋ ನೋಡೋಕ್ಕೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಒತ್ಬಿಡಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಹರ್ ಹರ್ ಮಹಾದೇವ್, ಜೈ ಮಾತಾದಿ. Stay blessed all of you. Thank you for watching. Bye, take care.